ಈಗ ಅನ್ವರ್ ಮಣಿಪಾಡಿ ವಿಚಾರ ಸಾಕಷ್ಟು ಚರ್ಚೆ ಆಗ್ತದೆ ಸದನದಲ್ಲಿ ಸರ್.
ಸಿಬಿಐಗೆ ಕೊಡ್ಲಿ ಅಂತ ವಿಜೇಂದ್ರ ಅವರು ಹೇಳಿದ್ದಾರೆ ಸ್ವತಃ.
CBI ಕೊಡಬೇಕು ಅಂತ ಹೇಳ್ತಿದ್ದಾರೆ.
ಕೊಡ್ಲಿ, ಅದೇ ನಾವು ಹೇಳಕತ್ತಿದ್ದು. ಒಬ್ಬ ಮುಖ್ಯಮಂತ್ರಿಯಾಗಿ ಇಟ್ಟು ಬೇಜವಾಬ್ದಾರಿತವಾಗಿ ಎಕ್ಸ್ನಲ್ಲಿ ಬರ್ಕೋತಾರೆ ಈ ರೀತಿ ವಿಡಿಯೋ ಇದು ಇದೆ ಅವ್ರದ್ದೆಲ್ಲ. ಮತ್ತು ನಿನ್ನೆ ಖರ್ಗೆ, ಪ್ರಿಯಾಂಕ್ ಖರ್ಗೆ ಮುಖ ನೋಡಬಾರ್ದಾಗಿತ್ತು ಅಷ್ಟು. ಅಂದರೆ ಬೇಕಾಬಿಟ್ಟಿಯಾಗಿ ಒಬ್ಬ ಮುಖ್ಯಮಂತ್ರಿಗಳು ಹೆಂಗೆ ನಡ್ಕೋಬೇಕು ಅನ್ನೋಂಥ ಕನಿಷ್ಠ ಇವರಿಗೆ ಸಿದ್ದರಾಮಯ್ಯನವ್ರು ಹತಾಶೆ ಆಗಿಬಿಟ್ಟಾರೆ. ಅವರು ಏನಾರು ಮಾಡಿ BJP ಅವ್ರನ್ನ ಎದುರಾಗ ಸಿಲುಕಿಸ್ಬೇಕು ಅನ್ನೋದು ಬಿಟ್ಟರೆ ಮತ್ತೊಂದೇನೂ ಇಲ್ಲ. ಅವರು ಆ ಒಂದು ಹತಾಶೆ ಮನೋಭಾವನೆಯಿಂದ ಇವತ್ತು ನೋಡ್ರಿ ಯಾವ ತಾವೇ ಪ್ರಚೋದನೆ ಮಾಡ್ಲಕತ್ತಾರೆ ಕೆಲವೊಂದು ಜನಾಂಗಗಳನ್ನು. ಈ ರೀತಿಯ ಮುಖ್ಯಮಂತ್ರಿಯ ನಡವಳಿಕೆ ನೋಡಿದ್ರೆ ಅವರು ಎಲ್ಲೋ ಒಂದು ಭಯ ಬಂದಿದೆ, BJP ಬಗ್ಗೆ ಭಯ ಬಂದಿದೆ. ಅದಕ್ಕೆ ಈ ರೀತಿ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡ್ತಾಯಿದ್ದಾರೆ. ದಾಖಲೆ ಇದ್ರೆ ಬಿಡುಗಡೆ ಮಾಡಲಿ, CBI ಕೊಡಲಿ, ಅವರೇ ಕೊಡ್ಲಿಕ್ಕೆ ಬರ್ತದೆ, ಸೆಂಟ್ರಲ್ದವ್ರು ಕೊಡ್ಬೇಕಂತಿಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಕ್ಯಾಬಿನೆಟ್ ನಿರ್ಣಯ ಮಾಡಿ CBIಗೆ ಬರೆದ್ರೆ CBIದವ್ರು ಬಂದು ತನಿಖೆ ಮಾಡ್ತಾರೆ.
ಪ್ರಿಯಾಂಕರಿಗೆ ಆಡಿಯೋ ರಿಲೀಸ್ ಮಾಡಿದ್ದಾರೆ ಸರ್ ನಿನ್ನೆ.
ಹಾಂ ರೀ,
ಪ್ರಿಯಾಂಕ್ ಖರ್ಗೆ ಅವರು ಆಡಿಯೋ ರಿಲೀಸ್ ಕೂಡ ಮಾಡಿದ್ದಾರೆ ನಿನ್ನೆ.
ಅವ್ರ ವಿಡಿಯೋನೇ ಇತ್ತು ಅಂತ ಹೇಳಿದ್ರಲ್ರಿ. ಈಗ ಆಡಿಯೋಗೆ ಬಂದರು, ಆಡಿಯೋ ಹೋಗಿ ಬರಲಿ, ಅದು FSLಗೆ ಹೋಗಿ ಬರಲಿ, ಅದು ಏನಾಗ್ತದೆ ನೋಡೋಣತ್ತ, ತನಿಖೆ ಆಗಲಿ.
ಸರ್, ನಿನ್ನೆ ವಿಜೇಂದ್ರ ಅವ್ರು ಕರೆದ ಡಿನ್ನರ್ ಪಾರ್ಟಿಗೆ ತಾವು ಹೋಗಿಲ್ಲ?
ನಾವು ಹೋಗೋದಿಲ್ಲ, ಮೊದಲು ನಾವು ಅಂತ ಹೋಗೇ ಇಲ್ಲ ಅಲ್ರಿ, ನಾವು ರಮೇಶ್ ಜಾರಕಿಹೊಳಿ ಅವ್ರು ಹೋಗೋದಿಲ್ಲ,
ಹೋಗೋದಿಲ್ಲ ಸರ್, ಹೋಗಲ್ಲ ಸರ್.
ಹೋಗೇ ಇಲ್ಲ.
ಆಹ್ವಾನ ಇತ್ತಾ ಸರ್? ಕರೆದಿದ್ರಾ?
ಆಹ್ವಾನ ಇತ್ತ ಸರ್?
ಆಹ್ವಾನ ಇತ್ತು,
ಹಾಂ.
ಇಲ್ಲಿ ಕರೀತಾರ ದಾವಣಗೆರೆ ಒಳಗೆ ಯತ್ನಾಳ್ ಹೊರಗೆ ಹಾಕಂತ ಹೇಳಿ ಅವ್ರ ಚೇಲಾಗಳನ್ನ ಬಿಟ್ಟು ಯಡಿಯೂರಪ್ಪ ಮತ್ತು ವಿಜೇಂದ್ರ ಸತತವಾಗಿ ಕಂಟಿನ್ಯೂ ಆಗಿ ಮಾನಿಟರ್ ಮಾಡ್ಲಕತ್ತಾರೆ ದಾವಣಗೆರೆ ಸಭೆಯನ್ನು. ಅವ್ರ ಗನ್ಮ್ಯಾನ್ಗಳ ಕಡೆಯಿಂದ ಫೋನ್ ಮಾತಾಡಿ, ಇಲ್ಲ ನೀವು ಈ ನಿರ್ಣಯ ಮಾಡಿ ಇದನ್ನು ಮಾಡಿ ಯತ್ನಾಳ್ ಉಚ್ಚಾಟನೆ ಮಾಡ್ರಿ ಅಂತ ಹೇಳಿ ಸ್ವತಃ ಯಡಿಯೂರಪ್ಪ ಅವ್ರ ಸಹಿತ ಅನೇಕ ಮಾಜಿ ಶಾಸಕರು ಕೂಡ ಮಾತಾಡಿದ್ದು ನಮ್ಗೆ ಮಾಜಿ ಶಾಸಕರು ಹೇಳ್ಯಾರ. ಈ ರೀತಿ ಒಬ್ಬ ವಯೋವೃದ್ಧ, ನನಗೆ ಸಂಶಯ ಬಂದಿತ್ತು, ಯತ್ನಾಳ್ರು ನಮ್ಮವರೇ, ನಾವು ಕೂತು ಬಗೆಹರಿಸ್ಕೋತೀನಿ ಅಂತ ಏನು ಹೇಳಿಕೆ ಕೊಟ್ಟಿದ್ರಲ್ಲ, ಅದ್ರ ಹಿಂದೆ ಒಂದು ಕುತಂತ್ರ ಯಾವಾಗಲೂ ಯಡಿಯೂರಪ್ಪರದ್ದು ಇದ್ದೇ ಇರ್ತದಂತೆ. ಹಿಂದೂ ವಿಜೇಂದ್ರ ಹಿಂಗೆ ಕೊಟ್ಟಿದ್ದ, ಯತ್ನಾಳವ್ರು ವಿರೋಧ ಪಕ್ಷ ನಾಯಕ ಆಗಲಿಕ್ಕೆ, ಶೋಭಾ ಕರಂದ್ಲಾಜೆ ರಾಜ್ಯಾಧ್ಯಕ್ಷ ಆಗಲಿಕ್ಕೆ ನಮ್ಮದೇನೂ ತಕರಾರಿಲ್ಲ. 2 ದಿವಸನಾಗೆ ರಾಜ್ಯಾಧ್ಯಕ್ಷ ಘೋಷಣೆ ಆಯಿತು. ಅಂದರೆ ಮ್ಯಾನೇಜ್ ಮಾಡಿರ್ತಾರೆ. ಯಡಿಯೂರಪ್ಪನವರು ಈ ಹೇಳಿಕೆ ಕೊಡೋದ್ರ ಹಿಂದೆ ಒಂದು ದೊಡ್ಡ ಮ್ಯಾನೇಜ್ಮೆಂಟ್ ಇದೆ. ಅಂದರೆ ಯತ್ನಾಳ್ ಹೊರಗೆ ಗ್ಯಾರಂಟಿ ಹಾಕ್ತಾರೆ, ಅವು ನಾವು ಹಾಕಿಲ್ಲ, ಕೇಂದ್ರ ಹೈಕಮಾಂಡ್ ಆದವ್ರು ಹಾಕಿದ್ದಾರೆ. ನಾನು ನನ್ನ ಮಗ ಭಾಳ ಪ್ರಾಮಾಣಿಕ ಅದೀವಿ, ಯತ್ನಾಳ್ ನಮ್ಮವ್ರ ಹೇಳಿಕೆ ಕೊಟ್ಟಿವಿ ಅಂತ ಹೇಳಿ ದಾವಣಗೆರೆ ಒಳಗೆ ಒಂದು ಸಭೆ ಮಾಡಿ ಯತ್ನಾಳ್ ಹೊರಗೆ ಹಾಕ್ಸೋದಿಲ್ಲಕಂದ್ರೆ ನಮ್ಗೆ ಭಾಳ ತೊಂದರೆ ಆಗ್ತೈತಿ ಭವಿಷ್ಯ ದೃಷ್ಟಿಯಿಂದ ಅಂತೇಳಿ ಪಾಪ ತಂದೆ ಮಗ ಇಬ್ಬರು ಮಾಜಿ ಮತ್ತು ಇಲ್ಲಿ ಹೇಳ್ತಾರೆ ವಿಜೇಂದ್ರ, ಈ ಸಭೆ ಮಾಡಿದ್ದಕ್ಕೆ ನಂದು ಭಾರೀ ಆಕ್ರೋಶ ಇದೆ, ಭಾರೀ ನಾನು ಎಚ್ಚರಿಕೆ ಕೊಡ್ತೀನಿ ಎಲ್ಲ. ಇದು ನಾಟಕ ಕಂಪನಿ ಗುರ್ತಾಗೋದಿಲ್ಲ. ನಾವು 35-40 ವರ್ಷ ಯಡಿಯೂರಪ್ಪನ ಜೋಡನೇ ಜೀವನ ಮಾಡೀವಲ್ಲ, ಯಡಿಯೂರಪ್ಪ ಒಬ್ಬರೇ ಕಟ್ಟಿದಾರ BJP?
ನಾವೇ ಪೆಟ್ರೋಲಾಗ ಹಾಕೀವಿ, ನಾವೇ ಇವರಿಗೆ ಬಸ್ಸಿಗೆ ಟಿಕೆಟ್ ತೆಗಿಸಿ ಕಳ್ಸೀವಿ, ನಮಗೆ ಸೈಕಲ್ ಹೊಡೆದಿದ್ರು ಹೇಳ್ತಾರೆ ಅವ್ರ ಶಿಷ್ಯಂದರು. ಅದಕ್ಕೆ ಇವೆಲ್ಲ ನಾಟಕ ಬಿಡೋದು. ವಿಜೇಂದ್ರಗೆ ನಿಜವಾಗಿಯೂ ಪಕ್ಷದಲ್ಲಿ ಸಂಘಟನೆ ಮಾಡಬೇಕಾಗಿದ್ದರೆ ದಾವಣಗೆರೆ ಸಭೆ ಮಾಡಿಸ್ತಿರ್ಲಿಲ್ಲ. ಸ್ವತಃ ಯಡಿಯೂರಪ್ಪನ ಮನ್ಯಾಗ ಭಿನ್ನ ಮಧ್ಯರ ಸಭೆ ಆಗ್ತದೆ, ಅದ್ರಾಗ ರಾಜ್ಯಾಧ್ಯಕ್ಷ ಪಾಲ್ಗೊಳ್ತಾನೆ. ಅಂದ್ರೆ ಒಂದು ಗುಂಪಿನ ನಾಯಕ ಆಗಿದ್ದು ಹಿಂಗಿದ್ದಾಗ ಇಂಥವ್ರು ಊಟದಿಂದ ನಾವೇನು ಇಲ್ಲ ಔತಣಕೂಟ ಮಾಡೋದು, ಅಲ್ಲಿದ್ರೆ ಬೆನ್ನಾಗ ಚಾಕು ಹಾಕೋದು, ಇದು ನಮ್ಗೆ ನಾವು ಉತ್ತರ ಕರ್ನಾಟಕದವ್ರು ಅವೆಲ್ಲ ಲೈಕ್ ಆಗೋದಿಲ್ಲ. ನಾವು ಏನಿದ್ರು ಏಕ್ ಮಾರು ದೋ ತುಕಡ ಮುಂದೆ ಮಾತಾಡೋದು, ಹಂಗೆ ಮಾತಾಡೋದು ಶಕ್ತಿ ವಿಜೇಂದ್ರ ಕಲೀಲಿ.
ಸರ್, ಈಗ ಬಿಜೆಪಿಯ
Thank you sir.
ಸರ್, ಇದು ಸರ್ ರಾಣಿ ಚೆನ್ನಮ್ಮ ಸರ್.
ಪ್ರಸ್ತುತ ಸ್ಥಿತಿಗತಿ ಬಗ್ಗೆ ಹೈಕಮಾಂಡ್ಗೆ ದೂರು ಕೊಡುವಂತದ್ದು ಏನಾದ್ರು ಮಾಡಿದ್ರೆ, ಯಾಕಂದ್ರೆ ಸರಿಯಾಗಿ ಚರ್ಚೆ ಆಗ್ತಿದೆ ವಿಪಕ್ಷ ಆಗಿ ಬಿಜೆಪಿ ಸದನದಲ್ಲಿ ಅಂತ.
ನಾವು ಯಾವ ದೂರ ನಾವು ನೋಡ್ರಿ, ನಾವು ಸದನದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಾಕತ್ತೀವಿ. ನಮ್ಮದೆಲ್ಲ ನೋಡ್ರಿ ನೀವು, ರಾಜ್ಯಾಧ್ಯಕ್ಷ ಎಷ್ಟು ಮಾತಾಡ್ತಾನೆ, ನಾವು ಎಷ್ಟು ಮಾತಾಡ್ತೀವಿ, ಅಶೋಕ್ ಅವರು, ನಾವು ಯಾರು, ಸುನೀಲ್ ಕುಮಾರ್, ನಾವು ನಮ್ಮ ಪರ್ಫಾರ್ಮೆನ್ಸ್ ಬೆಸ್ಟ್ ಐತಿ ನಮ್ಗೆ ಅನ್ಸೈತಿ. ಆದ್ರೆ ಅದನ್ನೆಲ್ಲ ಕೇಂದ್ರದವ್ರು ನೋಡ್ಬೇಕಷ್ಟೇ. ಅವ್ರ ಬಳಿ ಇಂಟೆಲಿಜೆನ್ಸ್ ಇರ್ತದೆ, ಏನು ಇವ್ರು ನಡ್ಸ್ಯಾರ ಅನ್ನೋದು ಗುರ್ತಾಗ್ತದೆ. ಯಾರ್ಯಾರು ಫೋನ್ ಯಾರಿಗೆ ಫೋನ್ ಮಾಡಿ ಏನೇನು ನಡ್ಸ್ಯಾರ. ಯಡಿಯೂರಪ್ಪ ಯಾವ ex-MLA phone ಮಾಡಿದ್ರು, ರಾತ್ರಿ 12ಕ್ಕೆ ಫೋನ್ ಮಾಡ್ಯಾರ ಒಬ್ಬ MLAಗೆ, ex-MLAಗೆ. ಪಾಪ ಅವ 5 ವರ್ಷ MLA ಇದ್ದಾಗ ಒಮ್ಮೆನೂ ಅವ್ನ ಮುಖ ನೋಡಲಿಲ್ಲ, ಫೋನ್ ಮಾಡಿರಲಿಲ್ಲ. ಈಗ ಏಯ್ ನೀವೆಲ್ಲ ವಿಜೇಂದ್ರ ಜೊತೆಗೆ ಇರ್ಬೇಕಪ್ಪ, ಮುಂದೆ ನಮ್ಮದೇ ಸರ್ಕಾರ ಬರ್ತದೆ, ನಿನ್ನ ಮಂತ್ರಿ ಮಾಡ್ತೀವಿ, ಇಲ್ಲಿವರೆಗೆ ಚಾಲು ಆಗೈತಿ.
ನಾಯಕತ್ವ ಬದಲಾವಣೆ ಬಗ್ಗೆ ಮತ್ತೆ
ಮುಂದಿನ ಆಪ್ರೇಷನ್ ಹೀಗೆ ಚಾಲು ಆಗೈತಿ. ಮುಂದೆ ಮುಂದೆ
ಸರ್,
ನಿನ್ನೆ ಈಶ್ವರಪ್ಪ ಅವರು ಸುದ್ದಿಗೋಷ್ಠಿ ನಡೆಸಿದ್ರು ಹುಬ್ಳಿಯಲ್ಲಿ, ರಾಣಿ ಚೆನ್ನಮ್ಮ ಯುವ ಬ್ರಿಗೇಡ್, ತಾವೇನು ಸೇರ್ತೀರೇನು ಸರ್ ಬ್ರಿಗೇಡ್?
ನಾವೇನೂ ಇಲ್ಲಿ ವಿಚಾರ ಮಾಡಿಲ್ಲ. ಪಕ್ಷದ ಇವ್ರ ಜೊತೆ ಮಾತಾಡಿ ನಮ್ಮದು ವಕಫ್ ಹೋರಾಟ ಅಟ್ಟೆ ಐತಿ. ನಾವು ಯಾರ್ದು ಜನ್ಮ ಹುಟ್ಟು ಹಬ್ಬ ಆಚರಣೆ ಮಾಡೋದು, ಪುಣ್ಯತಿಥಿ ಮಾಡೋ ಕಾರ್ಯಕರ್ತರಲ್ಲ ನಾವು. ಹುಟ್ಟು ಹಬ್ಬ ಅವ್ರವ್ರ ಮನ್ಯಾಗ ಮಾಡ್ಕೊಲ್ಲಿ, ನಾನು ನನ್ನ ಸ್ವಂತ ಹುಟ್ಟು ಹಬ್ಬನೇ ಮಾಡ್ಕೋದಿಲ್ಲ. ಇಲ್ಲೇ ಇದ್ದೆ 13ನೇ ತಾರೀಕು ಮುಂಜಾನೆ 10ಕ್ಕೆ ಸದನದಾಗ ಹೋದವ, 8:30ಗೆ ನಾನು ಊರಿಗೆ ಹೋಗೀನಿ. ಅಲ್ಲಿ ಯಾರೋ ಪಾಪ ಬಂದು ಹಾರ ಹಾಕಿದ್ರೆ ಹಾಕ್ಸೊಂಡೆ. ಈ ಹುಟ್ಟು ಹಬ್ಬ ಮಾಡ್ಕೋದು ಭಾರಿ ಪರಿಣಾಮ ಆಗ್ತೈತಿ. ಈಗ ನಾಳೆ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಏನು ನಾವು ವಕಫ್ ಸಲಾಗಿ ಹೋರಾಟ ಮಾಡ್ತೀವಿ. ವಕಫ್ ಸಂಪೂರ್ಣ ದೇಶನ ಕಿತ್ತಿ ಹಾಕ್ಬೇಕಂದ್ರೆ ದೊಡ್ಡ ಸಮಾಜ ನಾವು ದಾವಣಗೆರೆಗೆ ಮಾಡ್ತೀವಿ. ಅವ್ರದ್ದು ಮುಗಿದು ಒಂದು ವಾರನಾಗ ಮಾಡ್ತೀವಿ. ನಮ್ಮ ಶಕ್ತಿ ಏನು ಅನ್ನೋದು ಅವ್ರು ತೋರಿಸ್ತೀವಿ. ಜನಶಕ್ತಿ ನಮ್ಮದು, ಜನಪರ ಹೋರಾಟ, ಹುಟ್ಟು ಹಬ್ಬದ ಹೋರಾಟ, ಪುಣ್ಯತಿಥಿ ಹೋರಾಟ ಅಲ್ಲ.
Okay sir, thank
sir, ಈಗ ನಾಯಕತ್ವ ಬದಲಾವಣೆ ಆಗ್ಬೇಕು ಅಂತ ಇವಾಗಲೂ ಆ ಹೇಳಿಕೆಗೆ ಬದ್ಧರಾಗಿದ್ದೀರಾ ಅಂತ ಸರ್?
Thank you sir. ನಾವೇನೂ ಹೇಳೋದಿಲ್ಲರಪ್ಪ, ಆಂತರಿಕ ಸಮಸ್ಯೆಗಳ ಬಗ್ಗೆ ಹೇಳೋದಿಲ್ಲ. ಈಗ ಯಡಿಯೂರಪ್ಪನವ್ರು ಏನು ನಡೆಸ್ಯಾರ ಅನ್ನೋದು ನಿಮ್ಮ ಮಾಹಿತಿ ಕೊಟ್ಟೆ. ಅವ್ರು ಇಲ್ಲ, ನಾ ಯಾವ ಯಾವ ಮಾಜಿ ಶಾಸಕ ಮಾತಾಡಿಲ್ಲ ಅಂತ ನಾನು ಹೇಳಿಕೆಗೆ ಪ್ರತಿಕ್ರಿಯೆ ಕೊಡಲಿ, ಅಲ್ಲಿಂದ ಉತ್ತರ ಕೊಡ್ತೇನೆ.
you sir.
Thank you sir.